ಆರ್ಗನೈಸ್ ಮಾಡಿರೋರು ಕಾಲೇಜ್ ಅವರು, ಅವ್ರು ಹೊಸದ್ ತಂದು ಕೊಡ್ತಾರೋ ಇಲ್ಲ ಹಳೆ ತಂದು ಕೊಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು ಸರ್.
ಹಾಂ.
ಆದ್ರೆ ಟ್ರೋಫಿ ಕೊಡಬೇಕಾಗಿತ್ತು.
ಹ್ಞೂ
ಯಾಕಂದ್ರೆ ನಮ್ಮ ಕಾಲೇಜು ಸ್ಥಾಪನೆ ಆಗಿ 12 ವರ್ಷ ಆಗಿದೆ.
ಹ್ಞೂ. ಯಾವ college?
ಈ ವರ್ಷನೇ first SSK Shanti SSK PU college sir,
Sir, SSK, Shanti SSK college.
ಹಾಂ
ದೇವಸ್ಥಾನದ ಅಡಿಯಲ್ಲಿ ನಡೀತಿರುವಂಥ ಕಾಲೇಜು.
ಹಾಂ.
ನಮ್ಮ ಹುಡುಗರೆಲ್ಲ ಬಹಳ ಶ್ರಮ ಬಿದ್ದು ಈ ವರ್ಷ ಏನು ಸಮಗ್ರ ಪ್ರಶಸ್ತಿಯನ್ನ ತಗೊಂಡಿದ್ದಾರೆ.
ಹ್ಞೂ
ಆದ್ರೆ ನಮ್ಗಾಗಿರೋ ಒಂದೇ ಒಂದು ನೋವೇನಂದ್ರೆ ಈ ವರ್ಷ ನಮ್ಗೆ ಟ್ರೋಫಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಕೊಟ್ಟಿಲ್ಲ ಸರ್.
ಯಾಕೆ ಕೊಟ್ಟಿಲ್ಲ?
ಯಾಕಂದ್ರೆ ಅದು ಪ್ರಾಂಶುಪಾಲರಿಗೆ ಬಿಟ್ಟಿದ್ದು, ನೋಡಲ್ ಆಫೀಸರ್ಗೆ ಮತ್ತೆ ಇಲ್ಲಿ ಏನು ಟೂರ್ನಮೆಂಟ್
ಯಾಕೆ ಕೊಟ್ಟಿಲ್ಲ? ಯಾರು ನೋಡಲ್ ಆಫೀಸರ್ ಯಾರು?
Sir, Ramakrishnappa sir, sir
organise ಮಾಡಿರ್ತಾರೆ
ಹಾಂ ಹಾಂ ಹಾಂ.
R Ramakrishnappa sir, sir nodal ಅಧಿಕಾರಿ
PU college sir,
PU college, Pavagada PU college ಪ್ರಾಂಶುಪಾಲರು.
PGSC Pavagada.
ಅವರು ಮುಂಚೆನೆ ಅದನ್ನ ನಿರ್ಧಾರ ಮಾಡಿಲ್ಲ ಸರ್ ಟ್ರೋಫಿ.
ಹಾಂ
ಯಾಕಂದ್ರೆ ನಿನ್ನೆ ಎಲ್ಲ ಬಂದಿದ್ರು, ನಿನ್ನೆನೆ ಅವ್ರು ಮೀಟಿಂಗ್ ಡಿಸ್ಕಷನ್ ಮಾಡಿ ಅದು ಫೈನಲ್ ಮಾಡ್ಬೇಕಿತ್ತು.
ಹಾಂ. ಹ್ಞೂ
ಇವಾಗ ಟ್ರೋಫಿ ಕೊಡೋ ಟೈಮಲ್ಲಿ ಟ್ರೋಫಿ ಎಲ್ಲಿದೆ ಅಂತ ಈಗ ಹುಡುಕಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅನ್ನೋ ತರ ಲಾಸ್ಟ್ ಕೊಡೋ ಟೈಮ್ಗೆ ಟ್ರೋಫಿ ಎಲ್ಲಿದೆ ಅಂತ ಹುಡುಕಾಡಿದ್ರೆ ಎಲ್ಲಿಂದ ತಂದು ಕೊಡ್ತಾರೆ
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಗೇಮಲ್ಲಿ ಗೆದ್ರೆ ಟ್ರೋಫಿ ಕೊಡಬೇಕು?
ಸರ್? ಅದು
ಚಾಂಪಿಯನ್ಶಿಪ್
Sir, points ಲೆಕ್ಕ ಸರ್,
ಎಷ್ಟು ಗೇಮಲ್ಲಿ
ಚಾಂಪಿಯನ್ಶಿಪ್
ಪಾಯಿಂಟ್ಸ್ ಲೆಕ್ಕ ಸರ್,
ಅಂತಲ್ಲ ಸರ್, ಟೋಟಲ್ ಏನು
ಚಾಂಪಿಯನ್ಶಿಪ್.
ಸರ್ ಪಾಯಿಂಟ್ಸ್ ಲೆಕ್ಕ ಸರ್.
ಪಾಯಿಂಟ್ಸ್, ಪ್ರತಿ ಗೇಮ್ಗೂ ಇಷ್ಟಿಷ್ಟು ಪಾಯಿಂಟ್ಸ್ ಅಂತ ಇರುತ್ತೆ.
ಸರ್, ಗ್ರೂಪ್ ಗೇಮ್ಗೆ ಫಸ್ಟ್ ಬಂದ್ರೆ 10 ಇರುತ್ತೆ ಸರ್, 10 ಇರುತ್ತೆ ಸರ್. ಸೆಕೆಂಡ್ ಬಂದ್ರೆ 5 ಇರುತ್ತೆ sir.
ಅಲ್ಲ, Over all points ಹೇಳ್ಬಿಡಿ.
Over all points sir 113 points ಬಂದಿದೆ ಸರ್ ನಮ್ಮ ಶಾಂತಿ SSC PU ಕಾಲೇಜಿಗೆ ಸರ್.
100 ಎಲ್ಲ ಕಾಲೇಜಕ್ಕಿಂತ ನಮ್ದು
ಹೌದು ಸರ್.
ಈಗ
ಎಲ್ಲ ಕಾಲೇಜ್ಗಿಂತ
SSK college ಅವ್ರದ್ದು.
ಫೈನಲ್ ಆಗಿ ಏನು ಹೇಳಿದ್ದಾರೆ ಅಂತ?
ಸರ್ ಈಗ ನಮ್ಗೇನಂದ್ರೆ ಟ್ರೋಫಿ ಕೊಡ್ಬೇಕು, ಆರ್ಗನೈಸ್ ಮಾಡಿರೋರು ಅದನ್ನ ಆಮೇಲೆ ನಾವು ಡಿಸಿಷನ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್ ಫೈನಲ್ ಆಗಿ ಏನು ಹೇಳಿದ್ರು ಸರ್? ಒಂದು ನಿಮಿಷ ಸರ್, ಫೈನಲ್ ಆಗಿ
ಮಾತಾಡಿ ಸರ್,
ಒಬ್ಬರು ಮಾತಾಡುವಾಗ ಇನ್ನೊಬ್ರು ಮಾತಾಡೋಕೆ ಹೋಗ್ಬೇಡಿ, ಹೇಳಿ.
ಮಾತಾಡಿ ಸರ್, ಬಿಡಿ ಸರ್, ಮಾತಾಡಿ.
ಹಾಂ, ಹೇಳಿ ಸರ್.
ಸರ್,
ಇಲ್ಲ ಮಾತಾಡಿ
ಹಾಂ.
ಫೈನಲ್ ಆಗಿ ಏನು ಹೇಳಿದ್ರು ಅಂದ್ರೆ ಸರ್, ಈಗ ಕೇಳಿದಾಗ ಸರ್ ಅವ್ರ ಪ್ರಿನ್ಸಿಪಾಲ್ ಸರ್ನು ಮತ್ತೆ ಎಲ್ಲ ಪ್ರಿನ್ಸಿಪಾಲ್, ಕಾಲೇಜ್ ಪ್ರಿನ್ಸಿಪಾಲ್ ಸರ್ನನ್ನು ಮತ್ತೆ ಪಿ ಲೆಕ್ಚರರ್ಸ್ ಎಲ್ಲ ಕಲಿಸಿ ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಆಮೇಲೆ ಡಿಸಿಷನ್ ತಗೊಂತೀವಿ ಅಂತ ಹೇಳಿದ್ರು ಸರ್. ಈಗ ಅದು ಯಾವಾಗ ತಗೊಂತಾರ ಅಂತ ಗೊತ್ತಿಲ್ಲ ಸರ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು,
ಬೇಕೇ ಬೇಕು.
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು.
2024-25ನೇ ಸಾಲಿನ PU ಕಾಲೇಜುಗಳ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು 2 ದಿನಗಳ ಕಾಲ ಸೋಮವಾರ ಮತ್ತು ಮಂಗಳವಾರ ಪಾವಗಡ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕ್ರೀಡಾಕೂಟದ ಉಸ್ತುವಾರಿಯನ್ನು ಗುರುಕುಲದ PU college ಮತ್ತು ನ್ಯೂ ಎಂಪ್ರೆಸ್ ಕಾಲೇಜು ಲಿಂಗದಳ್ಳಿಯವರ ಸಹಯೋಗದಲ್ಲಿ ಸರ್ಕಾರಿ PU ಕಾಲೇಜುಗಳ ಸಂಯುಕ್ತ ಆಶ್ರಯದಲ್ಲಿ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಒಟ್ಟಾರೆಯಾಗಿ ಸರ್ಕಾರಿ ಮತ್ತು ಖಾಸಗಿ ಅನುದಾನಿತ ಕಾಲೇಜುಗಳ ಕ್ರೀಡಾಪಟುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು. ವೈಯಕ್ತಿಕ ಮತ್ತು ಗುಂಪು ಆಟಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿಸಿ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾಗಿದ್ದಾರೆ. ಆದರೆ ಇಲ್ಲಿ 113 ಅಂಕಗಳನ್ನು ಪಡೆದುಕೊಂಡ ಪಾವಗಡ ಪಟ್ಟಣದ PU ಕಾಲೇಜಿನ SSK ಕಾಲೇಜವರಿಗೆ ಚಾಂಪಿಯನ್ಶಿಪ್ ಬಂದಿದ್ದರೂ ಸಹ ಅವರಿಗೆ ಟ್ರೋಫಿಯನ್ನು ನೀಡಿಲ್ಲ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ವಾಲಿಬಾಲ್ ಗರ್ಲ್ಸ್ ಪ್ರಥಮ ಸರ್, ಪ್ರಥಮ ಗರ್ಲ್ಸ್ ಸರ್. ಮತ್ತೆ ಬಾಲ್ ಬ್ಯಾಡ್ಮಿಂಟನ್ ದ್ವಿತೀಯ, ಥ್ರೋಬಾಲ್ ಫಸ್ಟ್, ಮತ್ತೆ Kho kho boys second sir. Next Shuttle second sir, girls.
ಹ್ಞೂ
4x400 relay ಪ್ರಥಮ sir, boys 4x400 girls second sir.
ಹ್ಞೂ
ಇಷ್ಟು ಪ್ರಥಮ ಸ್ಥಾನದಲ್ಲಿ ಬಂದಿದೆ ಸರ್. ಇನ್ನು ಅಥ್ಲೆಟಿಕ್ಸ್ ಎಲ್ಲ ಬಂದಿದೆ ಸರ್.
ಓಕೆ, ಒಟ್ಟಾರೆಯಾಗಿ ನಿಮ್ಮದು ಏನು ಈಗ?
ಟ್ರೋಫಿ
ಈ ದಿನ
113 ಅಂಕಗಳು ತಗೊಂಡು
113 ಅಂಕಗಳು ತಗೊಂಡು ಸರ್ ಟ್ರೋಫಿಗೆ 25ನೇ ಸಾಲಿನಿಂದ
2024-25ನೇ ಸಾಲಿನ 2024-25ನೇ ಸಾಲಿನ.
ಹಾಂ,
2024-25 ಸಾಲಿನ ವಿಜೇತ ಪಟ್ಟಿಯಲ್ಲಿ SSK ಶಾಂತಿ ಖಾಲಿ ಇರುತ್ತೆ ಸರ್ ಟ್ರೋಫಿ ಲಿಸ್ಟಲ್ಲಿ.
ಓಕೆ.
ಈ ಒಂದು ಕ್ರೀಡಾಕೂಟದಲ್ಲಿ ಪ್ರಾಯೋಜಕರಲ್ಲಿ ಒಬ್ಬರಾದ ಗುರುಕುಲ PU ಕಾಲೇಜಿನ ಕಾರ್ಯದರ್ಶಿಗಳಾದ NC ನಾಗಭೂಷಣ್ ಅವರು ಮಾಹಿತಿಯನ್ನ ನೀಡಿದ್ದು ಹೀಗೆ.
ಈ ಒಂದು 2024-25ನೇ ಸಾಲಿನಲ್ಲಿ ಪದವಿ ಪೂರ್ವ ಕಾಲೇಜುಗಳ ತಾಲೂಕು ಮಟ್ಟದ ಕ್ರೀಡಾಕೂಟದ ಒಂದು ಉಸ್ತುವಾರಿಯನ್ನು ನೀವು ತಮ್ಮ ಗುರುಕುಲ ಪದವಿ ಪೂರ್ವ ಕಾಲೇಜು ಮತ್ತು ಎಂಪ್ರೆಸ್ ಪದವಿ ಪೂರ್ವ ಕಾಲೇಜು ವತಿಯಿಂದ ಹಮ್ಮಿಕೊಂಡಿದ್ದೀರಿ. ಮುಗಿದಿದೆ ಈಗ. ಈಗ ಇದೇನೋ ಒಂದು SSK PU ಕಾಲೇಜವ್ರಿಗೆ ಏನೋ ಟ್ರೋಫಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರೊಂದಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಸರ್, ಯಾಕೆ ಯಾಕೆ ಅಂತ ಇದು?
ಅದು ಆ್ಯಕ್ಚುಲಿ ವ್ಯವಸ್ಥಾಪನೆ ಮಾಡೋದಕ್ಕೆ ಪ್ರತಿ ವರ್ಷ ಒಂದೊಂದು ಕಾಲೇಜ್ಗೆ ಅವಕಾಶ ಕೊಡ್ತಾರೆ.
ಹಾಂ
ನಾವು ಸ್ಟ್ರೆಂತ್ ಕಮ್ಮಿ ಇದೆ ಬೇಡ ಅಂತ ಹೇಳಿದ್ದಕ್ಕೆ ಎಂಪ್ರೆಸ್ ಪದವಿ ಪೂರ್ವ ಕಾಲೇಜ್ ಲಿಂಗದಳ್ಳಿ ಮತ್ತು ನಮಗೆ ಜೊತೆಯಲ್ಲಿ ಆರ್ಗನೈಸ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದರು.
ಹಾಂ ಓಕೆ.
ಅದು ಏನೇನು ಪ್ರೈಸಸ್ ಬೇಕು ಲಿಸ್ಟನ್ನು ಕೊಟ್ಟಿದ್ದರು. ಅದ್ರ ಪ್ರಕಾರ ಮೊಮೆಂಟಸ್ಸು, ಮೆಡಲ್ಸು ರೆಡಿ ಮಾಡಿದ್ದೀವಿ.
ಹ್ಞೂ
ಮತ್ತು 2 ದಿನದ ಊಟದ ವ್ಯವಸ್ಥೆ ಮಕ್ಕಳು, ಟೀಚರ್ಸು ನಮ್ಮ ಸ್ವಂತ ಖರ್ಚಿನಿಂದ ನಾವು ಊಟದ ವ್ಯವಸ್ಥೆಯನ್ನೆಲ್ಲ ಮಾಡಿಕೊಟ್ಟು ಚೇರ್ಸು, ಶಾಮಿಯಾನ, ಮೈಕ್ ಸೆಟ್ಟಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹಾಂ ಹಾಂ. ಅಂದರೆ ಇದೆಲ್ಲ ನೀವು ಸ್ವಂತ ಹಣ ಖರ್ಚು ಮಾಡಿ ಮಾಡೋಂಥದ್ದಾ? ಹಾಂ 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 ಓಕೆ.
ಟ್ರೋಫಿ ಬಗ್ಗೆ ನಮಗೇನೂ ಗೊತ್ತಿಲ್ಲ, ನಾವು ಹೊಸದಾಗಿ ಎಂಟ್ರಿ ಆಗಿರೋದ್ರಿಂದ ಅದು ಟ್ರೋಫಿ ವಿವೇಕಾನಂದ ಕಾಲೇಜಲ್ಲಿದೆ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೇಳಿದ್ವಿ. ಕೇಳಿದ್ರೆ ಅವರಿಲ್ಲ, 3 ವರ್ಷ ಆಗಿದೆ, ನಾವು ತಂದುಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅಲ್ಲಿಗೂ ನಾನು ಹೊಸದಾಗಿ ಮಾಡ್ಸೋಣ ಅಂತ ಕೇಳಿದೆ, ಇಲ್ಲ ಬೇಡ ಅದನ್ನು ತರಿಸ್ತೀವಿ ಅಂತೇಳಿ ನೋಡಲ್ ಕಾಲೇಜವರು ಏನು ಹೊಸದಾಗಿ ಏನು ಮಾಡಿಸ್ಬೇಡಿ ಅಂತ ಹೇಳಿದ್ರು.
ಹೇಳಿದ್ದಾರೆ. ಹ್ಞೂ
ಹಂಗೇನು ನೆಕ್ಸ್ಟ್ ಸಿಟಿ ಬಂದರೆ ನಾನು ಹೊಸದಾಗಿ ಮಾಡಿಸ್ಕೊಡೋದಕ್ಕೆ ರೆಡಿ ಇದ್ದೀನಿ.
Okay okay.
ಹಾಗಾಗಿ ಈ ಒಂದು ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಎಲ್ಲ ಕ್ರೀಡಾಪಟುಗಳು ಫುಲ್ ಜೋಶ್ ಆಗಿ ಭಾಗವಹಿಸಿ ವಿಜೇತರು ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಆದರೆ 113 ಅಂಕಗಳನ್ನು ಪಡೆದುಕೊಂಡ SSK ಕಾಲೇಜಿನ ಟ್ರೋಫಿ ಮಾತ್ರ ಸಿಗದೇ ಇರೋದರಿಂದ SSK ಕಾಲೇಜಿಗೆ ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ನಿರಾಸೆಯಾಗಿದೆ ಅಂದರೆ ತಪ್ಪಾಗಲಾರದು. ಈಗಲಾದರೂ ಈ ಒಂದು ಸಂಬಂಧಪಟ್ಟವರು ಟ್ರೋಫಿಯನ್ನು ನೀಡುವರೇ ಇಲ್ಲದೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ.
ಶಟಲ್ ಅಲ್ಲಿ ದ್ವಿತೀಯ ಸ್ಥಾನ ಸ್ವಾಮಿ ವಿವೇಕಾನಂದ ಕಾಲೇಜು ಪಾವಗಡ. ಇದನ್ನ ದ್ವಿತೀಯ ಸ್ಥಾನ ವಿತರಣೆ ಯಾರು? ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರು ವಿತರಿಸಬೇಕಂತ ಮನವಿ ಮಾಡ್ತೀನಿ. ಬಾಲಕರ ದ್ವಿತೀಯ ಸ್ಥಾನ SSK college Pavagada kho kho ವಿಭಾಗದಲ್ಲಿ.
ಸಾಕ್ ಬಿಡ.
ದ್ವಿತೀಯ ಸ್ಥಾನ.
ಇಲ್ಲಿಗೆ ನಮ್ಮ ಇಂದಿನ ಕ್ರೀಡಾ ಸಂಚಿಕೆಯನ್ನು ಮುಕ್ತಾಯಗೊಳಿಸಲಾಗುತ್ತಿದ್ದು, ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮ್ರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.